ಎಂತ ಬಿಡಿ ಬಿಡಿ. ಅನ್ನೇರುಳ್ಳಿ.
ಎನ್ನ ಬುಕ್ ಎನ್ನ ಬುಕ್ ಏನು?
ಸರ್ ನಮಸ್ತೆ.
ನಮಸ್ತೆ.
ಸರ್, ಎಷ್ಟು ವರ್ಷ ಆಯ್ತು ಸರ್ ಈ ಕಾರ್ಯವನ್ನು ಮಾಡುವಂಥದ್ದು?
ಇದು ಒಂದು ಹದಿನೈದು ಹದಿನೇಳು ವರ್ಷಗಳಿಂದ ಮಾಡ್ತಾ ಇದ್ದೇವೆ ಈ ತರ.
ಹಾಂ ಹಾಂ ಎಷ್ಟು ಮನೆಗೆಲ್ಲ ಸೇರಿ?
ಮೂವತ್ತರಿಂದ ನಲವತ್ತು ಮನೆ ಇಲ್ಲಿ ಊರಿನವರೆಲ್ಲ ಸೇರಿಕೊಂಡು ಇದನ್ನ ಮಾಡ್ತಾ ಇದ್ದೇವೆ.
ಹಾಂ ಹಾಂ ಕಂಟಿನ್ಯೂ ಕಂಟಿನ್ಯೂ.
ಆ ಈಗ ನಮ್ಮ ನಮ್ಮ ಊರು ನಮ್ಮ ರಸ್ತೆ, ಅದು ನಮ್ಮ ಜವಾಬ್ದಾರಿ ಅಂತ ಹೇಳಿ ನಾವು ಎಲ್ಲರೂ ತಿಳ್ಕೊಂಡು ಆ, ನಾವು ಪ್ರತಿ ವರ್ಷವೂ ಕೂಡ ಆ, ರಸ್ತೆಯ ಎರಡು ಬದಿಗಳಲ್ಲಿ ಆ, ಹುಲ್ಲು, ಆ, ಸೊಪ್ಪು ಇತ್ಯಾದಿ ಆ, ಬಂದಿರ್ತದೆ. ಅದನ್ನೆಲ್ಲ ನಾವು ಕಡ್ದು ಕ್ಲೀನ್ ಮಾಡಿ ಆ, ರಸ್ತೆಯಲ್ಲಿ ಈ ಆ, ಚೆನ್ನಾಗಿ ಇಟ್ಟುಕೊಳ್ಳುವಂತ ವ್ಯವಸ್ಥೆ ನಾವು ಮಾಡ್ತಾ ಇದ್ದೇವೆ. ಇದಕ್ಕೋಸ್ಕರ ನಾವೇನು ಗವರ್ಮೆಂಟ್ ಆಗ್ಲಿ ಪಂಚಾಯತ್ ಆಗ್ಲಿ ಕೆಲಸ ಮಾಡ್ಬೇಕು ಅಂತ ಹೇಳಿ ಕಾಯುದಿಲ್ಲ. ಯಾಕೆಂದ್ರೆ ನಮ್ಮ ರಸ್ತೆ ಚೆನ್ನಾಗಿರ್ಬೇಕು, ನಮ್ಮ ರಸ್ತೆ ಹೆಚ್ಚು ಸಮಯ ಅದು ಬರಬೇಕು, ಮತ್ತೆ ಆ ಆಕ್ಸಿಡೆಂಟ್ ಇತ್ಯಾದಿ ಸಮಸ್ಯೆ ಬರಬಾರ್ದು. ಯಾಕೆಂದ್ರೆ ಟರ್ನ್ಗಳಲ್ಲಿ ಎಲ್ಲ ನಮಗೆ ಎಷ್ಟೋ ಸತಿ ನಾವು ನೋಡಿರ್ತೇವೆ, ಅಲ್ಲಿ ಸೊಪ್ಪು ಸದೆ ಬ ಬಂದು ಹೋಗುವಾಗ ಗೊತ್ತಾಗುದಿಲ್ಲ, ತೊಂದರೆ ಆಗ್ತದೆ. ಮತ್ತೆ ಮಕ್ಕಳು ಶಾಲೆಗೆ ಹೋಗುವವರೆಲ್ಲ ಹೋಗ್ತಾ ಇರ್ತಾರೆ, ಎಲ್ಲ ಸಮಸ್ಯೆ ಆಗ್ತದೆ, ದೂರದಿಂದಲೇ ಕಾಣಬೇಕು. ಹಾಗಾಗಿ ಎಲ್ಲರೂ ಸೇರಿಕೊಂಡು ಈ ತರ ಕೆಲಸವನ್ನ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಆ, ಪ್ರತಿ ವರ್ಷ ನಾವು ಈ ಕರೆಂಟ್ ತಂತಿಯ ಸುತ್ತ ಸುತ್ತ ಆ, ಅದಕ್ಕೆ ಕೂಡ ಹಾಗೆ ಈ ಮಳೆಗಾಲದಲ್ಲಿ ಎಲ್ಲ ಸಮಸ್ಯೆ ಬಂದೇ ಬರ್ತದಲ್ಲ, ಆ, ಗಾಳಿಗೆ ಮರ ಬಿದ್ದು ಲೈನ್ ಕಂಬ ಕಟ್ಟಾಗಿ ಬಿದ್ದಿದೆ, ಆ ತರ ಎಲ್ಲ ಸಮಸ್ಯೆ ಬರ್ತಾ ಇರ್ತದೆ. ಅದಕ್ಕೋಸ್ಕರ ನಾವೆಂತ ಮಾಡ್ತೇವೆ ಅಂದ್ರೆ ಮಳೆಗಾಲ ಸಮಯದಲ್ಲಿ ಆ ತಂತಿಗೆ ಅಡ್ಡಾಗುವಂತಹ ಮರಗಳನ್ನೆಲ್ಲ ಇದೇ ರೀತಿ ಎಲ್ಲರೂ ಸೇರಿಕೊಂಡು ಅದನ್ನು ಕೂಡ ತುಂಡು ಮಾಡಿ ದುರಸ್ತಿ ಮಾಡ್ತಾ ಇರ್ತೇವೆ. ಹಾಗಾಗಿ ಇದು ನಿರಂತರವಾಗಿ ನಡೀತಾ ಬರ್ತಾ ಇದೆ. ಇದರಲ್ಲಿ ನಾವು ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಒಂದು ಪ್ರೇರಣೆ ಕೂಡ ಇದೆ. ಅದರ ಜೊತೆಗೆ ಇದು ಪೂರ್ತಿ ನಾವೇನಂತ ಹೇಳಿದ್ರೆ ಇಲ್ಲಿ ಆ ಪಕ್ಷ ಅದು ಇದು ಯಾವುದೇ ಭೇದ ಯಾವ್ದು ಭೇದ ಎಲ್ಲರೂ ಸೇರ್ಕೊಂಡು ಎಲ್ಲ ಮನೆಯವರೆಲ್ಲ ಸೇರ್ಕೊಂಡು ನಾವು ಈ ಕೆ- ಈ ತರ ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ಆ ಊಟದ ವ್ಯವಸ್ಥೆ ಕೂಡ ಉಂಟು. ಇಲ್ಲಿ ಸೇರಿದವರೊಂದು ಚಾ ಮತ್ತೆ ಊಟದ ವ್ಯವಸ್ಥೆ ಎಲ್ಲ ಮಾಡಿಕೊಂಡು ಎಲ್ಲರೂ ಒಂದು ಆ ಸೇರಿಕೊಂಡು ಈ ತರ ಕೆಲಸವನ್ನ ಮಾಡ್ತಾ ಇದ್ದೇವೆ.
ಕಡೆ ಮಾಡಿದ್ದೇವೆ.
ಹಾಂ
ನಮ್ಮ ಹತ್ತಿರದ ನಿಡ್ವಾಳ ದೇವಸ್ಥಾನದಲ್ಲಿ ಶ್ರಮದಾನವನ್ನು ಮಾಡಿದ್ದೇವೆ.
ಹಾಂ
ಅದಲ್ಲದೆ ಬೇರೆ ಕಡೆ ಕೆಲವು ಮರ ಎಲ್ಲ ವಿದ್ಯುತ್ ತಂತಿಗೆ ಬಿದ್ದದನ್ನು ತೆಗೆದಿದ್ದೇವೆ.
ಹೌದು.
ನಮ್ಮಲ್ಲಿ ಎಲ್ಲ ವ್ಯವಸ್ಥೆಗಳುಂಟು. ಇಪ್ಪತ್ತು ಕೂಡ ಎಲ್ಲ ಸೇರಿಕೊಂಡು ನಾವು ಆ ಕೆಲಸವನ್ನು ಮುಂದುವರಿಸ್ತಿದ್ದೇವೆ.
ಹಾಂ
ಮತ್ತೆ ನಾವು ಪ್ರತಿ ವರ್ಷ ಕೂಡ ಅಧ್ಯಕ್ಷ ಕಾರ್ಯದರ್ಶಿಯನ್ನು ಚೇಂಜ್ ಮಾಡ್ತಿದ್ದೇವೆ.
ಹಾಂ ಹಾಂ
ಆಗ ಎಲ್ರಿಗೂ ಅದರ ಬಗ್ಗೆ ಮನವರಿಕೆ ಆಗ್ತದೆ, ಎಷ್ಟು ಕೆಲಸ ಉಂಟು, ಎಷ್ಟು ಕಷ್ಟ ಉಂಟು ಅಂತ ಮಾಡಲಿಕ್ಕೆ.
ಹೌದೌದು. ಹೌದು.
ಅದಲ್ಲದೆ ನಮ್ಮ ಊರಿಗೆ ಬೇರೆ ಬೇರೆ ಕಡೆಯಿಂದ ಕೆಲವರು ಇಲ್ಲಿ ಬಂದು ಜಾಗ ತೆಗೆದವರು ಕೂಡ ನಮ್ಮೊಟ್ಟಿಗೆ ಸಹಕಾರವನ್ನು ನೀಡ್ತಿದ್ದಾರೆ.
ಹಾಂ
ಮತ್ತು ಮಧ್ಯಾಹ್ನದ ಊಟದ ವ್ಯವಸ್ಥೆ ಮತ್ತೆ ಬೆಳಗಿನ ಚಹಾ ವ್ಯವಸ್ಥೆ, ಸಂಜೆಯ ಚಹಾ ವ್ಯವಸ್ಥೆಯನ್ನು ಕೂಡ ನಮ್ಮ ಈ ಬಳಗದ ವತಿಯಿಂದ ಮಾಡ್ತಿದ್ದೇವೆ.
ಹಾ.
ಅದು ಕೂಡ ಕೆಲವು ಕೆಲಸಕ್ಕೆ ಬಾರದವರು ಅವರು ನಮಗೆ ಹಣದ ರೂಪದಲ್ಲಿ ಸಹಕಾರವನ್ನು ಕೊಡ್ತಿದ್ದಾರೆ.
ಹ್ಮ್. ಹ್ಮ್.
ಇದು ಇ- ಇಷ್ಟಕ್ಕೆ ನಾವು ಇದನ್ನು ನಿಲ್ಲಿಸುವುದಿಲ್ಲ, ಇದು ನಿರಂತರವಾದ ಪ್ರಕ್ರಿಯೆ ನಮ್ಮದು.
ನೀವು ವರ್ಷದಲ್ಲಿ ಎಷ್ಟು ಆ, ಸಲ ಕೆಲಸ ಮಾಡ್ತೀರಿ? ಈ ಮಾರ್ಗದ ಕೆಲಸ ಆಗಿರ್ಬೋದು, ಲೈನ್ ಕಡಿಯುವಂಥದ್ದು ಇದೆಲ್ಲ.
ವ- ವರ್ಷದಲ್ಲಿ ಒಂದು ಸಾರಿ ಲೈನ್ ರಿಪೇರಿ ಮಾಡ್ತಿದ್ದೇವೆ, ವಿದ್ಯುತ್ ತಂತಿಗೆ ತಾಗುವಂತ ಗೆಲ್ಲುಗಳನ್ನು ತೆಗೆಯುವಂಥದ್ದು.
ಹ್ಮ್.
ಮತ್ತೆ ಒಂದು ಸಾರಿ ರೋಡ್ ರಿಪೇರಿಯನ್ನು ಮಾಡ್ತಿದ್ದೇವೆ.
ಹ್ಮ್.
ಅದಲ್ಲದೆ ಎಲ್ಲಿಯಾದ್ರೂ ಬರೆ ಜಾರಿದ್ರೆ ಇಲ್ಲದ್ರೆ ಮರ ಬಿದ್ದರೆ ಅದನ್ನು ಎಡೆಯಲ್ಲಿ ನಾವೆಲ್ಲರೂ ಸೇರಿ ಮಾಡ್ತಿದ್ದೇವೆ.
ಹ್ಮ್. ಹ್ಮ್. ಇವತ್ತಿನ ಜನರು ಹೇಗೆ ಅಂತ ಹೇಳಿದ್ರೆ ಸ್ವಾರ್ಥದ ಮನೋಭಾವನೆ, ನಮ್ಮ ಮನೆ ಚೆನ್ನಾಗಿದ್ರೆ ಸಾಕು, ನಮ್ಮ ಊರಿನ ಪರಿಕಲ್ಪನೆ ಅವರೊಟ್ಟಿಗೆ ಇಲ್ಲ. ಯಾಕಂತ ಹೇಳಿದ್ರೆ ಊರು ಚೆನ್ನಾಗಿ ಆಗ್ಬೇಕು ಅನ್ನೋ ಕೆಲಸ ಕಾರ್ಯದ ಜೊತೆಗೆ ಸೇರಿಕೊಳ್ಳುವುದು ಅದೆಲ್ಲ ಯಾವುದು ಈ ಸ್ವಾರ್ಥದ ಜನಜೀವನ ಆಗಿದೆ. ಈ ಹೊತ್ತಿನಲ್ಲಿ ಈ ಸಂದರ್ಭದಲ್ಲಿ ಈ ಜನರೆಲ್ಲ ಸೇರಿಸಿಕೊಂಡು ಕೆಲಸ ಮಾಡುವಂತ ಆ, ಉದ್ದೇಶ ಒಳ್ಳೆಯ ದೃಷ್ಟಿ. ಇಲ್ಲಿ ಗ್ರಾಮದಲ್ಲಿ, ಈ ತಾಲೂಕುಗಳಲ್ಲಿ, ಇಡೀ ರಾಜ್ಯದಲ್ಲಿ ಈ ತರದ ಕೆಲಸ ಮಾಡಿದ್ರೆ ಇಲ್ಲಿ ಉದ್- ವಿದ್ಯುತ್ ಆಗಿರ್ಬೋದು, ಯಾವುದೇ ಮೂಲ ಸ- ಸೌಕರ್ಯದ ವ್ಯವಸ್ಥೆ ಆಗಿರ್ಬೋದು, ಯಾವುದೇ ತೊಂದರೆಗಳು ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಈ ತರದ ಒಂದು ಆ, ಸ್ವಯಂ ಸೇವಕರನ್ನು ಹೊಂದಿರುವಂತ ಇದು ನಿಮಗೆ ಇನ್ಸ್ಪಿರೇಷನ್ ಯಾರು ಆಗಿರುವಂತದ್ದು?
ನಾವು ಫಸ್ಟಿಗೆ ಇದು ಸಂಘ ಇದಿತ್ತು, ಮಾಡಿ ಕೆಲಸ ಮಾಡಿಕೊಂಡಿದ್ರು.
ಹ್ಮ್. ಹಾ.
ಮತ್ತೆ ನಾವು ಮಿತ್ರ ಬಳಗ ಅಂತ ಮಾಡಿದ್ದೇವೆ.
ಹ್ಮ್.
ಹದಿನೇಳು ವರ್ಷ ಆಯ್ತು ಈಗ.
ಹಾ ಹಾ.
ಹಾಗೆ ಒಳ್ಳೆ ರೆಸ್ಪಾನ್ಸ್ ಎಲ್ಲ ಉಂಟು.
ಹ್ಮ್ ಹ್ಮ್.
ಎಲ್ಲರೂ ಸೇರ್ತಾರೆ, ಬಾರದವರು ಹಣ ಕೊಡ್ತಾರೆ.
ಹ್ಮ್. ಹ್ಮ್.
ಮಧ್ಯಾಹ್ನದ ಊಟದ ಚಹಾದ ಖರ್ಚಿಗೆಲ್ಲ ವ್ಯವಸ್ಥೆ ಆಗ್ತಾ ಉಂಟು.
ಹ್ಮ್.
ಹಾಗಾಗಿ ಒಳ್ಳೆ ಎಲ್ಲ ಗ್ರಾಮದಲ್ಲಿ ಈ ರೀತಿ ಆದ್ರೆ ಒಳ್ಳೆ ಇದು ನಿರ್ಣಯ ಬರ್ಬೋದು ಅಂತ ನನಗೆ ಕಾಣಿಸುತ್ತದೆ.
ಹ್ಮ್.
ಎಲ್ಲ ಪಂಚಾಯತನ್ನು ನಾವು ಕಾದು ಹೋದ್ರೆ ನಮಗೆ ಲೈನ್ ತೊಂದರೆ ಆದ್ರೆ, ನಮ್ಮ ಗ್ರೈಂಡರ್ ಮಿಕ್ಸಿ ಎಲ್ಲ ಹಾಳಾದ್ರೆ, ಟಿವಿ ಎಲ್ಲ ಹಾಳಾದ್ರೆ ನಾವೇ ಖರ್ಚು ಮಾಡಬೇಡ, ಇದು ನಮಗೆ ಸುಲಭ ಆಗ್ತದೆ ಅಂತ ನನಗೆ ಅನಿಸಿಕೆ.
ಹ್ಮ್. ಹೌದೌದು. ಹೌದು.
ಹಾಗೆ.
ಸರ್, ಇರ್ನ ಪದಾರಿ.
ಎನ್ನ ಪುದರ್ ಚಂದ್ರಶೇಖರ್ ಪಂಡುದು. ಸಾಧಾರಣ ಒಂಜಿ ಇರುವ ಇರುವತ್ತೈದು ವರ್ಷದ ಈ ಬಾಗೋಟು ಯಾನ್ ಒಂಜಿ ಜೀಪ್ ಪಿಕಪ್ ವೆಹಿಕಲ್ ಗಡಪ ಅಂತುಳ್ಳೆ. ಸುರುಗು ಎಂಕ್ಲ ಊರು ತಗಲು ಎಂಕ್ಲ ಪಂಡ ಮಡ್ ರೋಡ್ ಆದಿತ್ತುಂಡು. ಇತ್ತೆ ಪೂರ ಕಾಂಕ್ರೀಟ್ ಡಾಮರ್ ಪೂರ ವ್ಯವಸ್ಥೆ ಆತುಂಡು. ಆ ಸಂದರ್ಭಟು ಅವ್ಲವ್ಲು ಗಾಡಿ ದೀತ್ ಪೋಂದಿತ್ತ. ಪಂಡ ಇತ್ತೆ ಪ್ರತಿಯೊಂಜಿ ಇಲ್ಲಲ ವೆಹಿಕಲ್ ವ್ಯವಸ್ಥೆ ಉಂಡು. ಅಪಗ ಎಂಕ್ಲನೆ ಈ ಊರುದಗಲು ಪೂರ ಸೇರುದು ನಮ್ಮ ಈ ಊರುನು ನಮ್ಮ ಊರು ನಮ್ಮ ರಸ್ತೆ ಪಂಡುದು then clean ಮಲ್ಪೊಡು ಪಂಡುದು ಮಾಂತ ಸೇರುದು ಒಂಜಿ ಮಿತ್ರ ಬಳಗ ಅಂದ್ ಮಲ್ತ. ಐಟ್ ನಿರಂತರವಾದ ಒವ್ವೇ ಒಂಜಿ ಪ್ರತಿ ಫಲ ಫಲಾಪೇಕ್ಷೆ ಇಜ್ಜಂತೇನೆ ಎಂಕ್ಲ ಎಂಕ್ಲವೇ ಖರ್ಚಿಡ್ ಪಂಡ ಒಂಜಿ ಒಂಜಿ ಮೆಂಬರ್ ಸದಸ್ಯತ್ವ ಮಲ್ತದು, ಅಧ್ಯಕ್ಷ ಕಾರ್ಯದರ್ಶಿ ಮಂತ ಸೇರುದು ಆ ಎಂಕಲ್ನೇ ಒಂಜಿ ಫಂಡ್ ಮಲ್ತದು. ಸಾಧಾರಣ ಐತೆ ಪ್ರತಿ ವರ್ಷ ಒಂಜಿ ಆಜಿ ಸಾವಿರ ಏಳು ಸಾವಿರ ಎಂಕ್ಲೆ ಖರ್ಚು ಪೋದು ಒಂಜಿ ಫಂಡ್ ಒರಿಪುಂಡು. ಆ ಐಟ್ ಎಂಕ್ಲ ಒಂಜಿ ಒಣಸು ಚಾಯ ಪೂರ ಮಲ್ತು ಕೊರುದು. ಬುಕ್ಕ ಪ್ರತಿಯೊಂಜಿ ಒರಿಯಾಗಲ ಒಂಜಿ ಕರೆಂಟ್ದ ವ್ಯವಸ್ಥೆ ಆ ತೊಂದರೆ ಅಂತ ಲೆಕ್ಕ, ಅಂಚನೆ ರೋಡ್ ವ್ಯವಸ್ಥೆ ತೊಂದರೆ ಅಂತ ಲೆಕ್ಕ ಪೂರ ರಿಪೇರಿ ಮಲ್ತದು ಮಲ್ತೊಂತುಲ್ಲ. ಅಂಚನೆ ಎಂಕ್ಲ ಈ ಕೆಲಸವನ್ನು ಮೆಚ್ಚಿದು ಕೆಲವು ಊರ್ದು ಊರು ಪೋಪುನಂಚನೆ ದಾರಿ ಹೋಕೆರ್ನಗಲು ಕೆಲವು ಫ್ರೆಂಡ್ಸ್ ನಗಲು ಸೇರುದು ಐನೂರು ಒಂದ್ ಸಾವಿರ ಮಂತ ಕೊರ್ನ ಅಂದುಲ ಉಂಡು ಇನ್ನಿಲ್ಲ ಕೊರ್ತೇರು. ಆ ಆ ರೀತಿ ಈತನೇಟ ಒಂಜಿ ಪದಿನೇಳು ವರ್ಷ ತುಕ ಎಡ್ಡೆ ರೀತಿ ನಡ್ತೊಂತುಂಡು. ಆ ಆ ಅಂದ್- ಈ ಇತ್ತೆ ಎಂಕ್ಲ ಈ ಎನ್ಮೂರು ಆ, ಗ್ರಾಮದ ಅಲೆಂಗಾರ ಬೈಲುತ ಈ ಶ್ರಮದಾನ ತಲೆಕೊನೆ ಪ್ರತಿಯೊಂಜಿ ಹಲ್ಲಿಟ್ಲ ಪ್ರತಿಯೊಂಜಿ ಗ್ರಾಮಟ್ಲ ಆ, ಒಂದೇ ತರ ಒಂಜಿ ಆ, ಎಡ್ಡೆ ಬೆಲೆ ಮಲ್ತನಂದಾಂಡ ಒಂಜಿ ವಿದ್ಯುತ್ ಆಡು ಅಥವಾ ರೋಡ್ ರಸ್ತೆ ತಾಡು ಒಂಚೂರು ರಿಪೇರಿನ್ ಮಂತ ಮಲ್ತೇರಂದಾಂಡ ಆ then ಒಂಚೂರು ಅನುಕರಣೆ ಮಲ್ತೇರಂದಾಂಡ ಮಾಂತೆರೆಗಳ ಒಂಜಿ ಎಡ್ಡೆ ಆವು ಅನ್ಪುನ ಒಂಜಿ ಎಂಕ್ಲ ಒಂಜಿ ಆ, ಆಶಯ.
ಅಂಡ ಪಲ್ಲೆ ಪಲ್ಲೆ ಎಂಕಲ ಮಿತ್ರ ಬಳಗ ಪನ್ಪುನ ಒಂಜಿ ಸಂಘಟನೆ ಶುರು ಮಂತ್ ಸುಮಾರು ಒಂಜಿ ಪದಿನೈದು ಇರುವ ವರ್ಷ ಒಂದು ಬರ್ತದೆ. ಅಂಚ ಮಂತಿನಡ್ದುಕ ಫಸ್ಟ್ ಸ್ಟಾರ್ಟಿಂಗ್ ಪೂರ ಒರಿಯೊರಿ ಬರೊಂದಿತ್ತೆರ್. ಬೊಕ ಮಾಂತೆರೆಗ್ ಬೇಲೆ ಪೊರ್ಲ ಅಂದ್ ಪಂಡದ್ ಒರಿಯೊರಿ ತೆರಿ ಸೇರೊಂದು ಬತ್ತೆರ್. ಬರಂತನಕ್ಲು ಒಂಜಿ ಧನ ಸಹಾಯ ಮಂತೆರ್. ಅಂಚನೆ ವನಸದ ವ್ಯವಸ್ಥೆ, ಚಾತ ವ್ಯವಸ್ಥೆ ಮಾಂತೆಗ್ಲ ಕೊರೊಂದು ಬತ್ತೆರ್. ಪಂಚಾಯತ್ ಅಂಚನೆ ರಾಜ್ಯ ಸರ್ಕಾರ ಎಡ್ದು ಪೂರ ಕಾಂಕ್ರೀಟ್ ಡಾಮರ್ ಆಪುಂಡು. ಐನ ಆಂಟ ಪೋಪುನಕ್ಲು ಪೂರ ಐನ ನಾಡಿಗೆ ಬುಡ್ದು ಉಡುಪೇರು. ಆಂಡ ಎಂಕಲ ಅಲಂಕಾರ ಬೈಲ್ತಾಕ್ಲು ಪೂರ ಸೇರೊಂದು ರೋಡ್ ಆಪುನ ಮಾತ್ರ ಅತ್ತ ಐಕ್ ಸರಿಯಾದ ಕನಿತ್ತ ಒಂಜಿ ವ್ಯವಸ್ಥೆ ಬೋಡು. ಕಾನಿ ಇತ್ತಿನ ನಮಕ್ ನೀರು ಪೋತನಗ ಕಾಂಕ್ರೀಟ್ ಡಾಮರ್ ಉರಿಪುಂಡು. ಮರತ್ತ ಗೆಲ್ಲುದ ನೀರು ಪೂರ ಪೂರ್ಣ ಕಾಂಕ್ರೀಟ್ ಡಾಮರ್ ಪೂರ ಹಾಲಾಪುಂಡು ಪಂಡತ್ ಆ ಮರ ಗೆಲ್ಲು ಮರತ್ತ ಗೆಲ್ಲು ಕಡ್ಪುನ ಲೈನ್ದ ಬೇಲೆ ಅಂಚನೆ ಕನಿತ್ತ ಬೇಲೆ ವರ್ಷಡೊರ ಬಾರಿ ಪೊರ್ಲಾದ ಕನಿತ ಬೇಲೆ ಮಂತೊಂದುಲ್ಲ. ಐಟ್ ನೀರು ವಾರ ಸರಾಗವಾತ್ ಮೋರಿ ಬಾಡ್ದು ಮೋರಿ ಬಾಡ್ ನಡೆ ಪೂರ ನೀರು ಪೂರ ಬಾರಿ ಕ್ಲೀನ್ ಇಡ್ಬೋಪುಂಡು. ಅಂಚನೆ ಈತ್ನ ಊಟ ಬೇಲೆ ಅಂಕಲೆ ಬಾರಿ ಪೊರ್ಲುಡು ಹದಿನೈದು ಹದಿನೈದು ವರ್ಷದ ನಡತು ಮತ್ತದು. ಆ ಎಲ್ಮೂರು ಅಲಂಗ ಎಲ್ಮೂರು ಗ್ರಾಮದ ಅಲಂಕಾರ ಅಂದತ್ತು ಪ್ರತಿಯೊಂಜಿ ಸುಳ್ಯ ತಾಲೂಕು ಅಂಚನೆ ಕಡಬ ತಾಲೂಕು ಪ್ರತಿಯೊಂಜಿ ತಾಲೂಕು ತಗ್ಲು ಅಂಚನೆ ಗ್ರಾಮಟು ಇಂಚ ಒಂಜಿ ವರ್ಷದ ಒಂಜಿನ ಮಾಂತೆರ ಸೇರುವಂತ ಬೇಲೆ ಮಂತಂಡ ಪೋಪುನಗ್ಲೆಗ್ಲ ಒಂಜಿ ಬಾರಿ ಪೊರ್ಲು ಆಪುಂಡು. ಅಂದಿಗೆ ಆ ಊರುಟು ಒಂಜಿ ಬಾರಿ ಪೊರ್ಲ ಪೊರ್ಲುಂದು ಮಾತೆಲ್ಲ ಪಂಡೊಂದು ಬರ್ಪೇರು. ಅಂಚನೆ ನಾನ ದುಂಬುಲ ಅಂಚನೆ ಹಲ್ಲಿಡಿ ಗ್ರಾಮಟು ಇಂಚನೆ ಬೇಲೆ ಕಂಟಿನ್ಯೂ ಮಂತೊಂದು ಪೋತು ಪೋಪುನಗ್ಲೆ ಬರ್ಪುನಗ್ಲೆ ಸಹಕಾರ ಮನ್ಪೊಡು ಮಾಂತೆರಲ್ಲ ಒಂಜಿ ಕೇಂಡೊನ್ನ.
ನಿಡ್ವಾಲ ಗರಡಿ ಒಂಜಿ ರೋಡ್ ಉಂಡು ರಸ್ತೆ. ಅವು ಸಾಧಾರಣ ಒಂಜಿ ಇಪ್ಪತ್ತೈದು ವರ್ಷ ದುಂಬು ಆ, ಎಂಕಲೆ ಬಾರಿ ಬಂಗ ಪಟ್ಟೊಂದು ಪಿಕಪ್ ಕಲ್ಲು ಆ, ಕಾಡು ಕಲ್ಲು ಪಾರ್ತ್ ಎಂಕಲ ಪೋತು ಬಾರಿ ಬಂಗ ಉಂಟು. ಐದಕ್ಕ ಒಂದು ಡಾಮರ ವ್ಯವಸ್ಥೆ ಆಂಡ್, ಐದಕ್ಕ ಕಾಂಕ್ರೀಟ್ ವ್ಯವಸ್ಥೆ ಆಂಡ್, ಐದಕ್ಕೊಂಜಿ ಪೋಪುಲೆಕ ಅನುಕೂಲ ಆಂಡ್ ಎಂಕಲೆಗ್. ಐದಕ್ಕ ದಾಯ್ತದನ ಎಂಕಲ ಮಾತ ಊರು ತಗು ಒಗ್ಗಟ್ಟು ಸೇರ್ತ್ ಒಂಜಿ ಪತ್ತು ಹದಿನೈದು ಇಪ್ಪತ್ತು ವರ್ಷ ಆಂಡ್. ಸಾಧಾರಣ ಮಾತೆರ್ಲ ಸಂಘಟನೆ ಮಾತ ಬುಡುತು ಆ, ಒಂಜಿ ನೆರೆಕರೆ ಅಂದ್ ಊರ್ತಕ್ಲ ಒಂಜಿ ಸಂಪರ್ಕ ಇತ್ತದು. ಮಾತೆರ್ಲ ಎಂಕಲ ಒಂಜಿ ಸೇರ್ತಾ ಒಂಜಿ ನಿರ್ಣಯ ದೆತೊಂದು ಒಂಜಿ ಕರೆಂಟ್ ದವು ಒಂಜಿ ಪದಿನೈದು ದಿನ ದುಂಬು ಕರೆಂಟ್ ದ ಒಂದು ಲೈನ್ ಕಡ್ಪುನ ಬೇಲೆ ಆಂಡ್, ಐತಕ್ಕ ಮಾರ್ಗದ ಬೇಲೆ ಆಂಡ್. ಅದೇ ಊರ್ತಕ್ಲು ಮಾತ ಸಹಕಾರ ಅಂತ ಕೊರ್ಪೆರ್. ಮತ್ತೆ ಬಾಕಿ ಆ, ಬಾಕಿ ಗ್ರಾಮದ ಇಂಚನೆ ಸಹಕಾರ ಮಾತ್ರ ಆ, ಅಬ್- ಊರು ಅಭಿವೃದ್ಧಿ ಆಪುಂಡು. ಅಂಚೆ ಸುಳ್ಯ ಕಡಬ ಗ- ಗ- ಒಂದು ಸಂಬಂಧ ಪಟ್ಟಣ ಒಂದು. ಅಂಚನೆ ಎಂಕಲ ಒಂಜಿ ನೆರೆಕರೆ ತಗ ಪೂರ ಸೇರ್ತು ಪೂರ ಒಗ್ಗಟ್ಟಾತ್ ಎಂಕುಲು ಒಂಜಿ ಬೇಲೆ ಮಂತೊಂಡ. ಆಂಡ ಬೇಲೆ ಬರಂತನಗ್ಲು ಒಂಜಿ ಸಾ ಪನಿ ಅಂತ ಸಹಕಾರ ಮನ್ಪೆರ್. ಆತು ಕೊರೊಡು ಈತು ಕೊರೊಡು ಎಂಕಲ್ದ ಪನ್ಪುಜಿ. ಅಗ್ಲೆ ಪನ್ಪು ಉಂತದ್ ಗಾಡಿ ಉಂತದ ಪೋಪುನಗ್ಲು ಎಂಕಲ್ ಸಹಕಾರ ಮನ್ಪು.